A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಜಿಲ್ಲೆಯಲ್ಲಿ ಫಸಲ್ ಬಿಮಾ ಯೋಜನೆಯಡಿ ಸಾಕಷ್ಟು ಅವ್ಯವಹಾರ ಆಗಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ವತಿಯಿಂದ ನಗರದ ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ಮತ್ತು ಅಪರ ಜಿಲ್ಲಾ ರಿಜಿಸ್ಟ್ರಾರರು ಜನನ ಮರಣಗಳ ಕಚೇರಿ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಸಂದರ್ಭದಲ್ಲಿ ಮಾತನಾಡಿರುವ ಅಧ್ಯಕ್ಷರಾದ ಅರುಣ್ ಗೌಡ ಅವರು, ಜಿಲ್ಲೆಯಲ್ಲಿ ಕಳೆದ ವರ್ಷ ಬರಗಾಲದಿಂದ ತತ್ತರಿಸಿರುವ ರೈತರು ಅಲ್ಪ ಸ್ವಲ್ಪವಾದರೂ ಅನುಕೂಲವಾಗಲಿ ಎನ್ನುವ ಕಾರಣದಿಂದ ಸಾಲ ಮಾಡಿ ಆದರೂ 2023-24ನೇ ಸಾಲಿನ ಫಸಲ್ ಬಿಮಾ ಯೋಜನೆಯಡಿ ವಿಮಾ ಹಣ ತುಂಬಿದ್ರು. ಆದರೆ ವಿಮಾ ಕಂಪನಿಯವರು ಮತ್ತು ಸ್ಥಳೀಯ ಅಧಿಕಾರಿಗಳು ಸೇರಿ ಜಿಲ್ಲೆಯ ಹಲವಾರು ಕಡೆಗಳಲ್ಲಿ ಬೆಳೆ ಚೆನ್ನಾಗಿ ಬಂದಿದೆ ಅಂತ ತಪ್ಪು ವರದಿ ಸರ್ಕಾರಕ್ಕೆ ಸಲ್ಲಿಸಿ ಅನೇಕರಿಗೆ ಬೆಳೆ ವಿಮೆ ಬಾರದ ಹಾಗೆ ಮಾಡಿದ್ದಾರೆ. ಇದಕ್ಕೆ ಉತ್ತರಿಸಬೇಕಾದ ಮಂತ್ರಿಗಳು ಹಾಗೂ ಅಧಿಕಾರಿಗಳು ಮೌನವಾಗಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಿದರು. ಇನ್ನು ಬೆಳೆ ವಿಮೆ ಬಾರದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಜಿಲ್ಲೆಯಲ್ಲಿ 2023-24ನೇ ಸಾಲಿನ ಏನು ಫಸಲ್ ಬಿಮಾ ಯೋಜನೆ ಏನೈತಿ, ಇದರಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದ ಒಂದು ಭ್ರಷ್ಟಾಚಾರ ಆಗಿರೋದು ಈಗಾಗಲೇ ನಾವು ಕಳೆದ 3 ತಿಂಗಳಿಂದ ಹೋರಾಟ ಮಾಡ್ಕೊತ ಬಂದಿದ್ದೆವು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯಪುರ ಜಿಲ್ಲೆಯ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಕೃಷಿ ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತಕ್ಕಿರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು ಮತ್ತು ಜೊತೆಗೆ ಅಂಕಿ ಸಂಖ್ಯೆ ಇಲಾಖೆ, ಈ ಎಲ್ಲ ಇಲಾಖೆಗಳಿಗೂ ಕೂಡ 2023-24ನೇ ಸಾಲಿನ ಫಸಲ್ ಬಿಮಾ ಯೋಜನೆಯ ಸಂಪೂರ್ಣ ಒಂದು ಮಾಹಿತಿ ಕೊಡ್ರಿ, ಅದನ್ನು ನಾವು ತನಿಖೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಕಳೆದ ಬಾರಿ ಸಾಕಷ್ಟು ಬರಗಾಲ ಇದ್ದು ಈಗಾಗಲೇ ಸುಮಾರು 1000 ಕೋಟಿ ರೂಪಾಯಿ ನಮ್ಮ ರೈತರಿಗೆ ಪರಿಹಾರ ಬರಬೇಕಂತ ಹೇಳಿ ನಾವು ಈಗಾಗಲೇ ಆಗ್ರಹ ಮಾಡ್ತಾ ಬಂದಿದ್ದೆವು. ಆದ್ರೆ ಕೇವಲ ನೆಪ ಮಾತ್ರಕ್ಕೆ 131 ಕೋಟಿ ರೂಪಾಯಿಯನ್ನು ಕೊಟ್ಟು ಕೈ ತೊಳೆದುಕೊಂಡ ಒಂದು ಕೆಲಸ ಈಗ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಮಾಡ್ಯಾರ ಅಂತ ಹೇಳಿ ಈಗಾಗಲೇ ನಾವು ಆಗ್ರಹಿಸಿ ಮಾನ್ಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಮುತ್ತಿಗೆ ಹಾಕಿ ಕೂಡ ಹೋರಾಟ ಮಾಡಿದ್ದೆವು. ಆದ್ರೆ ಅವ್ರೇನು ಹೇಳಕತ್ತಾರ, ಒಬ್ಬರ ಮೇಲೆ ಒಬ್ಬರು ತಮ್ಮ ಹರಕೆ ಉತ್ತರಗಳನ್ನು ಹೇಳ್ತಾ ಇದು ನಮ್ಮ ಹತ್ರ ಬರಂಗಿಲ್ಲ, ಬೇರೆ ಇಲಾಖೆಯಲ್ಲಿ ಅದಾವ ಅಂತ ಹೇಳಿ ಯಾರೂ ಅದರ ಸಂಪೂರ್ಣ ಜವಾಬ್ದಾರಿ ತಗೊಳಕತ್ತಿಲ್ಲ. ಆ ನಿಟ್ಟಿನೊಳಗೆ ಇವತ್ತು ನಾವೇನು ಮಾಡ್ತಾ ಇದೀವಿ, ಅಂಕಿ ಸಂಖ್ಯೆ ಇಲಾಖೆಗೆ ಒಂದು ಮುತ್ತಿಗೆ ಹಾಕೋದ್ರ ಮುಖಾಂತರ ಆ ಎಲ್ಲ ವಿಜಯಪುರ ಜಿಲ್ಲೆಯಲ್ಲಿ ತಾವು ಕೈಗೊಂಡಂಥ ಬೆಳೆ ಸಮೀಕ್ಷೆ ಇರ್ಬೋದು ಅಥವಾ ಬೆಳೆ ಕಟಾವು ಇರ್ಬೋದು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ರಿ ಅಂತ ಹೇಳಿ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಮಾರು 1000 ಕೋಟಿ ರೂಪಾಯಿ ಬರಬೇಕಾಗಿತ್ತು, 130 ಕೋಟಿ ಕೊಟ್ಟು ಉಳಿದದ್ದು ಯಾವ್ದು ದುಡ್ಡು ಬರ್ಲಾರ್ದಂಗೆ ಮಾಡಿಟ್ಟಾರ. ಆ ನಿಟ್ಟಿನೊಳಗೆ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಬಿಮಾ
ಹೇಳಣ್ಣ.
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬರುವಂತ ಇವತ್ತು ಎಲ್ಲ 13 ತಾಲೂಕುಗಳಿಗೂ ಇವತ್ತು ಮೋಸ ಮಾಡಿದಂಥ ಈ ಅಧಿಕಾರಿಗಳು ಸುಮಾರು 1000 ಕೋಟಿ ರೂಪಾಯಿ ರೈತರಿಗೆ ಬಿಡುಗಡೆಯಾಗಿ ಅವ್ರವ್ರ ಲಿಸ್ಟ್ ಹೆಸರು ಬಂದ್ರ ಇವತ್ತು ಅದನ್ನ ಹೆಸರನ್ನ ತೆಗೆಯುವಂಥದ್ದು ಈ ತಲಾಟಿ ಮೂಲಕ ಮತ್ತು ಅವರ ಕೈಲಿರುವಂಥ ಸಹಾಯಕರ ಮೂಲಕ ಅವನ ಇವತ್ತು ತಪ್ಪ GPS ಮಾಡಿಸಿ ಅವು ಪೀಕ್ ಬಾಡ ಪೀಕ್ ಹೋದಂಥ ಸಂದರ್ಭದಲ್ಲಿ ಬಿಟ್ಟ ಯಾವುದೋ ಒಂದು ಹೊಲ ಪಡ ಇದ್ದ ಹೊಲ GPS ಮಾಡಿ ಅದನ್ನು ಖಾಲಿ ಹೊಲ ಅನ್ನುವಂಥದ್ದು ಒಂದು ಬಾಡ ಭೂಮಿ ಅನ್ನುವಂಥದ್ದು ಇವತ್ತು ಎಂಟ್ರಿ ಮಾಡಿಸ್ಯಾರ. ಅದು ಪೂರಾ ಇದು ಒಂದು ಅಕ್ರಮ ಮತ್ತು ರೈತರಿಗೆ ಒಂದು ಮಾಡಿದಂಥ ದೊಡ್ಡ ಮೋಸ ಇದೆ. ಅಧಿಕಾರಿಗಳು ಇದು ಸುಮಾರು ದಿವಸಗಳಿಂದ ಮಾಡ್ಕೊತ ಬಂದಿದ್ರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಇದರಲ್ಲಿ ಭಾಳ ಒಂದು ಒಳಗೆ ಹೊಕ್ಕ ಅಂಕೆ ಸಂಖ್ಯೆಯನ್ನ ಲೆಕ್ಕ ಕೇಳಿದ್ರು ಇವರಿಗೆ. ಅಂದ್ರೆ ನಿಮ್ಮ ಪೇಪರ್ ಸ್ಟೇಟ್ಮೆಂಟ್ ಏನು ತಗೊಂಡ್ರಿ ಅದನ್ನ ಕೊಡಂದಾಗ ಇವತ್ತು ಇಲ್ಲಿ ತನಕ ಕೊಡಕ್ಕೆ ಸಾಧ್ಯ ಇಲ್ಲ ಅವರು. ಯಾಕಂದ್ರೆ ಅವ್ರು ಮಾಡಿದಂಥ ಪೂರಾ ಭ್ರಷ್ಟಾಚಾರ ಐತಿ. ರೈತರಿಗೆ ಇವರು ಭಾಳ ಒಂದು ಅಕ್ರಮವಾಗಿ ಮಾಡ್ಕೊತ ಬಂದಾರೆ. ಇದನ್ನ ನಾವು ಸಹಿಸುವುದಿಲ್ಲ ಅಂತೇಳಿ ಇವತ್ತು ಪ್ರತಿಭಟನೆಗಿಳಿದೆವು. ಇದನ್ನ ಇನ್ನೂ ಏನಾದ್ರು ಕೊಡ್ಲೆ ಮುಂದಿನ ದಿನ ದೊಡ್ಡ ಪ್ರಮಾಣವಾಗಿ ಮಾಡೋದಾಗಿ ಎಚ್ಚರಿಕೆ ಕೊಡಾಕತ್ತೀವಿ ಅಧಿಕಾರಿಗಳಿಗೆ. ಸೋಮು ಬಿರಾದಾರ್, ಕೋಲಾರ ತಾಲೂಕು ರೈತ ಸಂಘ.
ಜಿಲ್ಲಾಡಳಿತ ನಡೆಸುವ ಅಧಿಕಾರಿಗಳಿಗೆ, ಫಸಲ್ ಬಿಮಾ ಯೋಜನೆ ದುಡ್ಡು ವಿತರಣೆ ಮಾಡದೇ ಇರೋ ಅಧಿಕಾರಿಗಳಿಗೆ ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಫಸಲ ಬಿಮಾ ಕೊಡದೇ ಇರತಕ್ಕಂಥ ಜಿಲ್ಲಾ ಆಡಳಿತಕ್ಕೆ, ವಿಜಯಪುರ ಜಿಲ್ಲೆ ಜಿಲ್ಲಾ ಆಡಳಿತಕ್ಕೆ, ವಿಜಯಪುರ ಜಿಲ್ಲಾ ಆಡಳಿತಕ್ಕೆ, ಫಸಲ್ ಬಿಮಾ ರೈತರಿಗೆ ಕೊಡದೆ ಮುಳುಗಿಸಿದಂತ ಜಿಲ್ಲಾ ಆಡಳಿತಕ್ಕೆ, ಫಸಲ್ ಬಿಮಾ ಕೊಡದೆ ಜಿಲ್ಲಾಧಿಕಾರಿಗಳು ತಿಂದಂತ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಗೆಲ್ಲುವ
ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ದುಡ್ಡು ಕೊಡದೇ ಇರೋ ಭ್ರಷ್ಟ ಅಧಿಕಾರಿಗಳಿಗೆ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ನಮಗೊಂದಿಷ್ಟು ಕಾಪಿ ಕೊಡ್ರಿ. ಆಮೇಲೆ ಎಲ್ಲೆಲ್ಲಿ ನೀವು ರ್ಯಾಂಡಮ್ ಸರ್ವೆ ನಂಬರ್ ಕೊಟ್ಟಿರಿ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ರ್ಯಾಂಡಮ್ ಸರ್ವೆ ನಂಬರ್ ಕೊಟ್ಟಿರಿ, ಅದ್ರದ್ದು ಮಾಹಿತಿ ಕೊಡ್ಬೇಕು ನಮಗ. ಯಾವ ತಾರೀಕಿಗೆ ನಿಮ್ಗೆ ರ್ಯಾಂಡಮ್ ಸರ್ವೆ ರಿಪೋರ್ಟ್ ಬಂದದ, ಅದ್ರ ಜೊತೆಗೆ ಯಾವ್ಯಾವ ಒಂದು ರೈತರ ಹೊಲಗಳಲ್ಲಿ ನೀವು ಕ್ರಾಪ್ ಸರ್ವೆ ಮಾಡಿದಿರಿ, ಹಾಗೆ ಕ್ರಾಪ್ ಕಟಿಂಗ್ ಮಾಡಿದಿರಿ, ಆಮೇಲೆ ಯಾವ್ಯಾವ ಇಲಾಖೆ ಅಧಿಕಾರಿಗಳಲ್ಲಿ ನೀವು ಇರಬೇಕಾಗಿತ್ತು, ಅವರೆಲ್ಲರ ಒಂದು ಫೋಟೋ, ಅದ್ರ ಜೊತೆಗೆ ವಿಡಿಯೋ ಮತ್ತು ಆ ಒಂದು ಕ್ರಾಪ್ ಕಟಿಂಗ್ ಮಾಡಿರುವಂತಹ ವರದಿ, ಇಷ್ಟೆಲ್ಲ ಕೊಟ್ಟಪ್ಪ ಅಂತಂದ್ರೆ ನಮ್ಮ ನಾವೇ ನೋಡ್ಕೋತೀವಿ, ನೀವೇನ್ ಹೇಳೋದು ಅವಶ್ಯಕತೆ ಇಲ್ಲ. ಇಲ್ಲಪ್ಪ ಅಂತಂದ್ರ ಈ ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಯಾರೊಬ್ಬರಿಗೂ ನಾವು ಬಿಡಂಗಿಲ್ಲ. ಯಾಕಂತಂದ್ರ ಇದು ರೈತರ ಅಳಿವು ಉಳಿವಿನ ಪ್ರಶ್ನೆ ಬಂದಿದ್ದಾರೆ. ಆದಷ್ಟು ಬೇಗನೆ ಈ ಸಂಬಂಧಪಟ್ಟಂತ ನಮ್ಮ ಸಿಪಿಐ ಸಾಹೇಬರಿಗೆ ನಾನು ಗಮನಕ್ಕೆ ತರೋದೇನಂತಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಬರಬೇಕು, ಅದ್ರ ಜೊತೆಗೆ ಕೃಷಿ ಅಧಿಕಾರಿಗಳು ಬರಬೇಕು, ಇನ್ನು ಜಂಟಿ ಕೃಷಿ ನಿರ್ದೇಶಕರು, ಅದ್ರ ಜೊತೆಗೆ ತೋಟಗಾರಿಕಾ DD ಅವರು ಬರಬೇಕು, CS ಅವರು ಬರಬೇಕು. ಇವರೆಲ್ಲರೂ ಬಂದು ನಮಗೆ ಲಿಖಿತ ರೂಪದಾಗ ಕೊಡ್ಬೇಕು. ನಮ್ಮ ಕಡೆ ಕೊಡಕ್ ಆಗಲ್ಲ, ನೀವೇನ್ ಮಾಡ್ತೀರಿ ಮಾಡ್ರಿ ಅಂತ ಹೇಳ್ರಿ ಒಂದು. ಇಲ್ಲ, ನಮ್ಮ ಮುಂದಿನ ನಿರ್ಣಯವನ್ನು ನಾವು ಆದಷ್ಟು ಬೇಗನೆ ತಿಳಿಸ್ತೀವಿ. ಆದಷ್ಟು ಬೇಗನೆ ಈ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಇಲ್ಲಿಗೆ ಬರಬೇಕು. ಅಲ್ಲಿವರೆಗೂ ನಾವೆಲ್ಲ ರೈತರು ಶಾಂತಚಿತ್ತವಾಗಿ ಈ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಅಲ್ಲಿವರೆಗೂ ನಮ್ಮ ರೈತ ಒಬ್ಬರಾಗಿ ಮಾತಾಡ್ತಾರೆ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಕೋಲಾರ ತಾಲೂಕು ನಿಟ್ಟಿನೊಳಗ ನಾವು ಕಳೆದ 3 ತಿಂಗಳಿಂದ ನಿರಂತರವಾಗಿ ಈ ಎಲ್ಲ ಇಲಾಖೆಗಳಿಗೆ ಅಲೆದಾಡಿ ನಮ್ಮ ಚಪ್ಪಲಿಗಳನ್ನ ಹರಿದು ಹೋಗ್ಯಾವ ಅಂತೇಳಿ ಈ ಸಂದರ್ಭದಲ್ಲಿ ಇವರೆಲ್ಲರಿಗೆ ನಾಚಿಕೆ ಆಗ್ಬೇಕಂತೇಳಿ ನಾನು ರೈತರ ಪರವಾಗಿ ಅವರಿಗೆ ಛೀಮಾರಿಯನ್ನು ಹಾಕ್ತಾ ಇದ್ದೀನಿ. ಯಾಕಂತಂದ್ರೆ 1000 ಕೋಟಿ ರೂಪಾಯಿ ಬರಗಾಲ ಬಿದ್ದದ, ರೊಕ್ಕ ನಮ್ ರೊಕ್ಕ ನಮ್ಗೆ ರೊಕ್ಕ ಕೊಡ್ರಿ ಅಂತ ಹೇಳಿ ನಾವು ಕೇಳಿದಂತ ಸಂದರ್ಭದಲ್ಲಿ ಇನ್ನೂ ನಮಗೆ ಯಾವುದೋ ಡೈರೆಕ್ಷನ್ ಬಂದಿಲ್ಲ, ನಮ್ಮ ಇಲಾಖೆಯಲ್ಲಿ ಇದರ ಮಾಹಿತಿ ಇಲ್ಲ ಅಂತ ಹೇಳಿ ಕೃಷಿ ಇಲಾಖೆಯವರು ಕಂದಾಯ ಇಲಾಖೆ ಮೇಲೆ ಹಾಕ್ತಾರೆ, ಕಂದಾಯ ಇಲಾಖೆ ಈ ಒಂದು ಅಂಕಿ ಸಂಖ್ಯೆ ಇಲಾಖೆ ಮೇಲೆ ಹಾಕೋತ ಒಬ್ಬರ ಮೇಲೆ ಒಬ್ರು ಹಾಕಿ ತಮ್ಮ ಜವಾಬ್ದಾರಿಯಿಂದ ಕೈ ತೊಳೆದುಕೊಳ್ಳುವಂತ ಕೆಲಸ ಮಾಡ್ಲಕತ್ತಾರ. ನಾವು ಇಷ್ಟರ ಮಟ್ಟಿಗೆ ಇದನ್ನ ಬಿಡುದಿಲ್ಲ, ಈ ಹೋರಾಟ ನಿರಂತರವಾಗಿರ್ತದ. ಇವತ್ತು ಹಬ್ಬದ ವಾತಾವರಣ ಇರೋದ್ರಿಂದ ಅದೇ ರೀತಿಯಾಗಿ ನಮ್ಮೆಲ್ಲ ರೈತರ ಹೊಲಗಳಲ್ಲಿ ಸಾಕಷ್ಟು ಕೆಲಸ ಇದಾವೆ. ಅದಾಗಿ ಕೂಡ ನಮ್ಮ ರೈತರ ಒಂದಿಷ್ಟು ಯಾರ್ಯಾರು ಸಮಯಾವಕಾಶ ಮಾಡಿಕೊಂಡು 13
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೆಳೆಯಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.